ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶ. ಸಚಿವ ಎಂ ಬಿ ಪಾಟೀಲರಿಗೆ ಅವರ ಜಾತಿಯ ಮೇಲೆ ಡೌಟಾ? ವಾರ್ತೆಗಳ ವಿವರ. ನಾನು ಲಿಂಗಾಯತ, ಬೇಕಾದರೆ ನನ್ನ ಲಿವಿಂಗ್ ಸರ್ಟಿಫಿಕೇಟ್ ತೆಗೆದು ನೋಡಲಿ ಅಂತ ಹೇಳಿರುವ ಸಚಿವ ಎಂ ಬಿ ಪಾಟೀಲರಿಗೆ ಅವರ ಜಾತಿಯ ಮೇಲೆ ಡೌಟ್ ಬಂದಿರಬೇಕು ಅಂತ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಟಾಂಗ್ ನೀಡಿದರು.
ನನ್ನ ಜಾತಿ ಪ್ರಮಾಣ ಪತ್ರದಲ್ಲಿ ಲಿಂಗಾಯತ ಅಂತ ಇದೆ, ಬೇಕಿದ್ದರೆ ಟಿ ಸಿ ಜನನ ಪ್ರಮಾಣ ಪತ್ರ ತೆಗೆಸಿ ನೋಡಲಿ, ಅದರಲ್ಲಿ ಏನಿದೆ ಎಂದು ನೋಡಿಕೊಂಡು ಮಾತನಾಡಲಿ ಎಂದು ಗೃಹ ಸಚಿವ ಎಂ ಬಿ ಪಾಟೀಲ್ರು ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿಗೆ ತಿರುಗೇಟು ನೀಡಿದರು. ಸ್ವಾಮಿ, ನಾನ್ ನಿಮ್ಮ ಜಾತಿ ಯಾವ್ದು ಅಂತ ಕೇಳಿದೆ. ನಾನು ಯಾವತ್ತಾದ್ರೂ ಕೇಳಿದ್ನ ನಿಮ್ಗೆ ಜಾತಿ ಯಾವ್ದು ಅಂತ? ಏನ್ ನಿಮ್ ಲಿವಿಂಗ್ ಸರ್ಟಿಫಿಕೇಟ್ ಕೊಡಂತ ಕೇಳಿದ್ನ ನಾನು? ಕೇಳಿ. ಆದ್ರೆ ಯಾಕೋ ಪಾಪ ನಿಮಗೆ ಡೌಟ್ ಬಂದಿರ್ಬೋದು, ನೀವು ಲಿಂಗಾಯತರು ಹೌದೋ ಅಲ್ವೋ ಅಂತ. ನೀವು ಲಿಂಗಾಯತರು ಹೌದೋ ಅಲ್ಲ ಅಂತ ನಿಮಗೆ ಡೌಟ್ ಬಂದಿದೆ ಕಾಣ್ತದೆ. ಅದಕ್ಕೆ ನೀವು ಇವತ್ತು ನಾನ್ ಲಿಂಗಾಯತರವನು, ನನ್ ಬೇಕಾದ್ರೆ ಸರ್ಟಿಫಿಕೇಟ್ ನೋಡಿ ಅಂತ ಹೇಳಿದ. ಆಯ್ತು,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ, ಸಚಿವ ಎಂ ಬಿ ಪಾಟೀಲ್ ಧರ್ಮ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ಪ್ರತ್ಯೇಕ ಲಿಂಗಾಯತ ಧರ್ಮದ ಬಗ್ಗೆ ಅಲ್ಲಲ್ಲಿ ಸಭೆ ನಡೆಸಿ ವೀರಶೈವ ಲಿಂಗಾಯತ ಸಮುದಾಯವನ್ನು ಒಡೆಯುತ್ತಿದ್ದಾರೆ ಎಂದರು.
ಒಗ್ಗಟ್ಟಾಗಿರ್ತಕ್ಕಂಥ ಹಿಂದೂ ಸಮಾಜವನ್ನ, ಒಗ್ಗಟ್ಟಾಗಿರ್ತಕ್ಕಂಥ ಲಿಂಗಾಯತ ಸಮಾಜವನ್ನ, ವೀರಶೈವ ಸಮಾಜವನ್ನ ಹೇಗಾದರೂ ಮಾಡಿ ಒಡೆದು ಈ ಬಾರಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ಕಾಂಗ್ರೆಸ್ಸಿಗರ ಏನು ಕುತಂತ್ರ ಇತ್ತು, ಆ ಕುತಂತ್ರದ ಫಲವೇ ಪ್ರತ್ಯೇಕ ಧರ್ಮದ ಒಂದು ಹೋರಾಟ ಇತ್ತು. ಪ್ರತ್ಯೇಕ ಧರ್ಮದ ಹೋರಾಟದ ಮುಂಚೂಣಿ ನಾಯಕರಾಗಿದ್ದಂಥವರು, ಪ್ರಥಮ ಸ್ಥಾನದಲ್ಲಿ ನಿಲ್ತಕ್ಕಂಥವ್ರು ಈ ಜಿಲ್ಲೆಯ ಪ್ರಥಮ ಪ್ರಜೆ. ಯಾಕಂದ್ರೆ ಅವ್ರಿಗೆ ವಿಶೇಷವಾದಂತ ಒಂದು ಸ್ಥಾನಮಾನ ಇದೆ. He never belongs to the common people. ಅವರೇ ಹೇಳ್ತಾರೆ. ಇವತ್ತು ನಾನು ನೋಡಿದೆ ಅವರು. ಅದಕ್ಕೆ ಅವ್ರನ್ನ ನಾವು ನಮ್ಮ ಜೊತೆ ಹೋಲಿಕೆ ಮಾಡೋದಿಲ್ಲ, ಯಾಕಂದ್ರೆ ಅವ್ರು ಬಹಳ ದೊಡ್ಡವರು, ನಾವೆಲ್ಲ ಸಾಮಾನ್ಯರು. ಹೀಗಾಗಿ ಅವರ ನೇತೃತ್ವದಲ್ಲಿ ಏನು ಅಬ್ಬರದ ಒಡಿತಕ್ಕಂತ ಈ ಸಮಾಜವನ್ನು ಒಡಿಬೇಕು, ಲಿಂಗಾಯತರ ಮತಗಳನ್ನು ಛಿದ್ರ ಮಾಡಬೇಕು, ಅದರ ಮುಖಾಂತರ ಹೇಗಾದ್ರೂ ಮಾಡಿ ಲಿಂಗಾಯತ ಸಮುದಾಯದ ವೀರಶೈವ ಸಮುದಾಯದ ನಾಯಕನಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬಾರದು ಅನ್ನುವಂಥ ಒಂದು ಕುತಂತ್ರ ಯಾರು ಮಾಡಿದ್ರು ಅಂತಂದ್ರೆ, ಇವತ್ತೇ ನಾವು ಲಿಂಗಾಯತರು ಅಂತ ಹೇಳ್ಕೊಳ್ತಾರೆ, ಇವ್ರು ಮಾಡಿರ್ತಕ್ಕಂಥ ಕುತಂತ್ರ ಅದು. ಆ ಏನ್ ನಿಮ್ಮ ಆಸ್ತಿನ?
ಸುಮಾರು ಮೂರುವರೆ ಕೋಟಿ ಜನ ಲಿಂಗಾಯತ ವೀರಶೈವ ಲಿಂಗಾಯತ ಸಮುದಾಯದ ಜನ ಇದ್ದೀವಿ. ಅವರೆಲ್ಲರ ಮನಸ್ಸಿಗೆ ನೋವು ಮಾಡ್ತಕ್ಕಂಥ ಕೆಲಸ ನೀವೇನ್ ಮಾಡಿದಿರಿ, ಅದಕ್ಕೆ ಇವತ್ತಿಗೂ ನೀವು ಕ್ಷಮೆ ಕೇಳಿಲ್ಲ. ನೀವು ಕ್ಷಮೆ ಕೇಳಬೇಕು. ಈಗಾಗಲೇ ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳಿದ್ದಾರೆ, ವಿನಯ್ ಕುಲಕರ್ಣಿ ಮುಗಿದ ಅಧ್ಯಾಯ ಅಂತ ಹೇಳಿದ್ದಾರೆ, ಹೊರಟ್ಟಿಯವರನ್ನು ಬಿಟ್ಬಿಡಿ ಅಂತ ಹೇಳಿದ್ದಾರೆ. ನೀವು ಇಲ್ಲಿಗೆ ಮುಗಿಸ್ಬೇಕು ಅನ್ನೋದಾದ್ರೆ ದಯಮಾಡಿ ಸಾರ್ವಜನಿಕವಾಗಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಕೊಂಡು ಕ್ಷಮೆ ಕೇಳ್ತಕ್ಕಂಥ ಕೆಲಸ ಮಾಡಿದ್ರೆ ಇದನ್ನ ಇಲ್ಲಿಗೆ ಮುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ಬಿಟ್ಟು ಮತ್ತೆ ಪದೇ ಪದೇ ಅದನ್ನ ನೀವು ಮೊಂಡುವಾದವನ್ನ ಮಂಡನೆ ಮಾಡ್ಲಿಕ್ಕೆ ಹೋದ್ರೆ ನಾವು ಕೂಡ ವೀರಶೈವ ಲಿಂಗಾಯತರು ಅದನ್ನ ಪ್ರಶ್ನೆ ಮಾಡತಕ್ಕಂಥ ಹಕ್ಕು ಇಟ್ಕೊಂಡಿದ್ದೇವೆ. ನಮ್ಮ ಸಮಾಜವನ್ನ ಒಡಿತಕ್ಕಂಥ ಯಾವುದೇ ನೈತಿಕವಾದಂತಹ ಅಧಿಕಾರ ನಿಮಗಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಕಾಂಗ್ರೆಸ್ಸಿನ ಮಹಾನ್ ನಾಯಕರುಗಳು, ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರು, ಸಿದ್ದರಾಮಯ್ಯನವರು, ನಾನು ಅವ್ರ ಮೇಲೆ ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳಿದ್ರು, ನಾನು ಧರ್ಮ ಒಡಿತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಲೇ ಇಲ್ಲ, ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡಿದ್ರು, ಯಾರೋ ನಮ್ಮ ಲಿಂಗಾಯತ್ ಸಮುದಾಯದವರು ತಂದು ಕೊಟ್ರು, ಅದನ್ನ ನಾನು ಮೇಲೆ ಕಳಿಸಿದ್ದೀನಿ ಅಂತ ಹೇಳಿ. ಅಂದ್ರೆ ಅಪರಾಧಿಗಳು ಯಾರು ಇಲ್ಲಿ? ಈ ಕೆಲಸ ಮಾಡ್ಲಿಕ್ಕೆ ಹೋದಂತ ಅಪರಾಧಿಗಳು ಸಿದ್ದರಾಮಯ್ಯನವರಲ್ಲ. ಯಾರು ಹಾಗಿದ್ರೆ ಎಂ ಬಿ ಪಾಟೀಲ್, ವಿನಯ್ ಕುಲಕರ್ಣಿ, ಶರಣ್ ಪ್ರಕಾಶ್ ಪಾಟೀಲ್, ಬಸವರಾಜ ರಾಯರೆಡ್ಡಿ, ಬಸವರಾಜ ಹೊರಟ್ಟಿ, ಇವರು ಅದರ ಮೂಲ ಕಾರಣಕರ್ತರು. ಇದ್ರ ಜೊತೆಯಲ್ಲಿ
ಇನ್ನು ಎಂ ಬಿ ಪಾಟೀಲ್ ಅವರ ಜಲಸಂಪನ್ಮೂಲ ಸಚಿವರಿದ್ದಾಗ ಈ ಕ್ಷೇತ್ರದಲ್ಲಿ ಆಧುನಿಕ ಭಗೀರಥ ಎಂದು ಕರೆದುಕೊಂಡಿದ್ದಾರೆ. ಆದರೆ ಎಂ ಬಿ ಪಾಟೀಲ್ ಅವರ ಜನರು ನೀಡಿರುವ ಬಿರುದಂತೆ ನಡೆದುಕೊಂಡಿದ್ದಾರೆ.
ಭಗೀರಥ ಅಂತ ಬೋರ್ಡ್ ಹಾಕೊಂತಾರೆ, ಹಾಕೊಂಡಿದಾರ ಇಲ್ವಾ? ಪ್ರಶಸ್ತಿ ತಗೊಂಡಿದಾರ ಇಲ್ವಾ? ಕೊಟ್ಟಿರ್ಬೋದು, ಅದನ್ನ ಅಭಿಮಾನದಿಂದ ಕೊಡೋದೇನು ತಪ್ಪಲ್ಲ, ಕೊಟ್ಟಿರ್ತಾರೆ. ನೀವು ತಗೋಬೇಕಾದ್ರೆ ಅದಕ್ಕೆ ಅರ್ರು ಅಲ್ವೋ ಅಂತ ಯೋಚನೆ ಮಾಡ್ಬೇಕು ತಾನೆ. ಆಧುನಿಕ ಭಗೀರಥ ಅಂತ ನೀವು ಒಂದು ಏನು ತಗೊಂಡಿದ್ದೀರಿ. ಆಮೇಲೆ ಬಿಜಾಪುರ ಸಿಟಿ ಸುತ್ತಮುತ್ತ ಆಧುನಿಕ ಭಗೀರಥ ಎಂ ಬಿ ಪಾಟೀಲ್ ಅಂತ. ನಾನೇನ್ ಕೇಳಿದೆ, ಆಯ್ತು ಸ್ವಾಮಿ, ನೀವು ಆಧುನಿಕ ಭಗೀರಥ ಅಂತ ಬೋರ್ಡ್ ಹಾಕೊಂಡಿದ್ದೀರಲ್ಲ, ಈ ಕಾಲುವೆ ಮುಖಾಂತರ ನೀರು ಹರಿಸಿ ಎಷ್ಟು ಎಕರೆಗೆ ನೀರಾವರಿ ಕೊಟ್ಟಿದ್ದೀರಿ, ವಾಸ್ತವಿಕವಾಗಿ ಎಷ್ಟು ಎಕರೆಗೆ ನೀರು ಹೋಗಿದೆ ಅದನ್ನ ತೋರಿಸಿ ಅಂತ ಹೇಳ. ನೀರು ಹೋಗಿದ್ರೆ ತೋರಿಸಿ, ನಾನು ಈಗಲೂ ಕೇಳಿದೆ, ಎಷ್ಟು ಎಕರೆ ನೀರು ಹೋಗಿದೆ ತೋರಿಸಿ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಹಿರಿಯ ಮುಖಂಡ ಎಂಎಸ್ ಪಾಟೀಲ್, ಬಿಜಿ ಜಗ್ಗಲ್, ಪ್ರಭು ಕಡಿ, ಶರಣು ಬೂದಿಯಾಳಮಠ್, ಸಂಗಮೇಶ್ ಕರ್ಮಟ್ನಾಳ್, ಸಿದ್ದರಾಜ್ ಹೊಳಿ, ಪುರಸಭೆ ಸದಸ್ಯರಾದ ಸಂಗಮ ದೇವರಹಳ್ಳಿ, ಸಹನಾ ಬಡಿಗೇರ್, ಬಸವರಾಜ್ ಮುರಾಳ್, ಚನ್ನಪ್ಪ ಕಂಟಿ, ಶೇಖರ್ ಡವಳಗಿ ಸೇರಿದಂತೆ ಹಲವಾರು ಬಿಜೆಪಿಯ ಕಾರ್ಯಕರ್ತರು ಹಾಜರಿದ್ದರು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.